ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ ಎಲ್ರಿಗೂ ನಮಸ್ಕಾರ ಶಾಂತೂರು ಡಿ ಎಸ್ ಪಿ ಜಂಪ್ಕಂಡಿ ಆದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ಕಿಟಕಿ ಮತ್ತು ಬಾಗಿಲುಗಳ ಸ್ಕ್ರೂಗಳನ್ನು ನಟ್ಟು ಬೋಟ್ಗಳನ್ನು ಬಿಚ್ಚಿ ಕಿಟಕಿ ಮೂಲಕ ಮನೆ ಒಳಗಡೆ ಪ್ರವೇಶ ಮಾಡಿ ಕಳ್ಳತನ ಮಾಡುವ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಇದೆ ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಜಾಗೃತಿನ ವಹಿಸಿ ವಿಶೇಷವಾಗಿ ಯಾರು ಬೇಸಿಗೆ ಕಾಲ ಅಂತೇಳಿ ಟೆರಸ್ ಮೇಲೆ ಮಲಗ್ತರಿ ಅಥವಾ ಫಸ್ಟ್ ಫ್ಲೋರ್ನ ಮಲಗ್ತರಿ ಅಂಥವರು ನಿಮ್ಮ ಮನೆಯ ಡೋರ್ ಬಗ್ಗೆ ಡೋರ್ ಲಾಕ್ ಆಗಿತ್ತು ಮಲಗ್ತರಿ ಅಂಥವ್ರು ನಿಮ್ಮ ಮನೆಯ ಡೋರ್ ಬಗ್ಗೆ ಡೋರ್ ಲಾಕ್ ಆಗಿ ಬಗ್ಗೆ ಅಥವಾ ಕಿಟಿಗಳ ಭದ್ರತೆ ಬಗ್ಗೆ ದಯವಿಟ್ಟು ಎಚ್ಚರ ಹೇಳಿ ನಾನು ವಿನನಿಸ್ಕೊಳ್ತೀನಿ ಅದಲ್ಲದೆ ಯಾರಾದರೂ ನಿಮ್ಮ ಮನೆ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಏನಾದರೂ ತಿರುಗಾಡ್ತಿದ್ರು ಕಂಡು ಬಂದಲ್ಲಿ ಕೂಡಲೇ ತುರ್ತು ಸಂಖ್ಯೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ಅಥವಾ ಹತ್ತಿರದ ಪೊಲೀಸ್ ಠಾಣೆಗಳಿಗೆ ಕರೆ ಮಾಡಿ ಅಪರಾಧಗಳನ್ನು ತಡೆಗಟ್ಟೋದಕ್ಕೆ ಮತ್ತು ಪತ್ತೆ ಹಚ್ಚೋದಕ್ಕೆ ಪೊಲೀಸರೊಂದಿಗೆ ಕೈ ಜೋಡಿಸಿ ಅಂತೇಳಿ ನಾನು ವಿನಾಯಿಸ್ಕೊಳ್ತೀನಿ ತ್ಯಾಂಕ್ ಯು